ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ವತಿಯಿಂದ ಈ ದಿವಸ ತಾಲೂಕು ಮತ್ತು ಜಿಲ್ಲೆ ಎಲ್ಲ ಮುಖಂಡರು ಸೇರಿ ಎಸ್ ಸಿ ಬಗ್ಗೆ ಚರ್ಚಿಸಲು ಸಭೆ ಸೇರಿದ್ದು ಸಹಜ. ಆದರೆ ಇವತ್ತಿನ ಸಭೆಯಲ್ಲಿ ನಮ್ಮ ಸಮಾಜವನ್ನು ಎಸ್ ಸಿಗೆ ಸೇರಿಸಬೇಕು ಅಂತ ಹೇಳಿ ಎಲ್ಲ ತೀರ್ಮಾನ ತೀರ್ಮಾನಿಸಲಾಯಿತು. ಅದೇ ರೀತಿ ಇವತ್ತಿನ ಒಗ್ಗಟ್ಟಿನ ದರ್ಶನ ಭಾಳ ಚೆನ್ನಾಗಿತ್ತು. ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದಲೂ ಕೂಡ ಎಷ್ಟೋ ಬಾರಿ ಸಭೆ ಸೇರಿ ಈ ಥರ ಸಭೆಯಲ್ಲಿ ಮುಕ್ತವಾಗಿ ಚರ್ಚೆ ಆಗಿರಲಿಲ್ಲ. ಇವತ್ತಿನ ನೋಡಿದ್ರೆ ತುಂಬ ಸಹಜವಾದ ಸ ಚರ್ಚೆ ಆಯಿತು. ಆದರೂ ಕೂಡ ನಾವು ಎಸ್ ಸಿಗೆ ಹಂಡ್ರೆಡ್ ಪರ್ಸೆಂಟ್ ಸೇರ್ತೀವಿ ಅಂತಕ್ಕಂಥ ಅಭಿಪ್ರಾಯ ಕೂಡ ಇವತ್ತು ವ್ಯಕ್ತವಾಯಿತು. ಹಾಗೆಯೇ ನಾನು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಕಾರ್ಯದರ್ಶಿ, ಮಾಜಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಈಗ ನೆಲಮಂಗಲ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷನಾಗಿದ್ದೀನಿ. ಈ ಸ ಈ ಸಂಘಕ್ಕೆ ಅಪಾರ ಜನ ನಮ್ಮ ಸಮಾಜದವರು ಅನೇಕ ಸೇವೆಗಳನ್ನು ಸಲ್ಲಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಸೇವೆ ಸಲ್ಲಿಸೋಕ್ಕೆ ಮಾಚಿದೇವರ ಆಶೀರ್ವಾದ ಸಿಕ್ಕಲಿ ಅಂತಕ್ಕಂಥ ಮಾತು.
ಮಡಿವಾಳ ಸಂಘದ ವತಿಯಿಂದ ಈ ದಿನ ನಾವು ನಮ್ಮ ಸಮಾಜವನ್ನ ಎಸ್ ಸಿ ವರ್ಗಕ್ಕೆ ಸೇರಿಸ್ತಕ್ಕಂತಹ ಹೋರಾಟವನ್ನ ತೀವ್ರಗೊಳಿಸ್ತಕ್ಕಂತಹ ವಿಚಾರದಲ್ಲಿ ಒಂದು ಸಭೆಯನ್ನ ಕರೆದಿದ್ವಿ. ನಮ್ಮ ಮುಖಂಡರಾದಂತಹ H C H S Venkatesh sir ಮತ್ತೆ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಾದಂತಹ ಸಿ ನಂಜಪ್ಪನವರು ಈ ಸಭೆಯ ಮುಖಂಡತ್ವವನ್ನ ತಗೊಂಡಿದ್ರು. ಸು ನಮ್ಮ ದೇಶದ ಹದಿನೆಂಟು ರಾಜ್ಯಗಳಲ್ಲಿ ನಮ್ಮ ಮಡಿವಾಳ ಸಮಾಜವು ಎಸ್ ಸಿ ವರ್ಗಕ್ಕೆ ಸೇರಿದೆ. ಇನ್ನ ಹನ್ನೊಂದು ರಾಜ್ಯಗಳಲ್ಲಿ ಒ ಬಿ ಸಿಯಲ್ಲಿದೆ. ಆ ಹನ್ನೊಂದು ರಾಜ್ಯಗಳಲ್ಲಿ ಕೂಡ ಎಸ್ ಸಿ ವರ್ಗಕ್ಕೆ ಸೇರಿಸಬೇಕು ಅಂತ ಆಯಾ ರಾಜ್ಯದ ಮಡಿವಾಳ ಸಮಾಜದವರು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಮ್ಮ ಮಡಿವಾಳ ಸಮಾಜವನ್ನ ಎಸ್ ಸಿ ವರ್ಗಕ್ಕೆ ಸೇರಿಸಿ ಅಲ್ಲಿ ಅದರಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನ ನಮ್ಮ ಸಮಾಜದ ಎಲ್ಲರಿಗೂ ಕೊಡ್ಬೇಕು ಅಂತ ನಮ್ಮ ಹೋರಾಟದಿಂದ ಒನ್ ಎಗೆ ನಮ್ಮ ಸಮಾಜವನ್ನ ಸೇರಿಸಿ ಅದರಲ್ಲಿ ಕೆಲವು ವಿಶೇಷವಾಗಿ ನಮ್ಮನ್ನ ಗುಂಪು ಮಾಡಿ ನಮ್ಮನ್ನ ಮತ್ತು ಸಮಿತಾ ಸವಿತಾ ಸಮಾಜ ಮತ್ತು ಕುಂಬಾರರು ಇಂತಹ ಒಂದು ಉಳಿದಂತೆ ಎಸ್ ಸಿ ವರ್ಗಕ್ಕೆ ಸೇರಿಸ್ದಂಗೆ ಹೋರಾಟವನ್ನ ಮಾಡಬೇಕು ಮಾಡಬೇಕು ಅಂತ ಕೂಡ ನಮ್ಮ ಸಂಘದಲ್ಲಿ ತೀರ್ಮಾನ ಮಾಡಲಾಗಿದೆ. ಇದು ಇದು ನಮ್ಮ ಸಂಘದ ಅಧ್ಯಕ್ಷರಾದಂಥ ಸಿ ನಂಜಪ್ಪನವರು ಮತ್ತು ನಮ್ಮ ಮುಖಂಡರಾದಂಥ H H S Venkatesh sir ಅವರ ಮುಖಂಡತ್ವದಲ್ಲಿ ಮುಖಂಡತ್ವದಲ್ಲಿ ಆಗಿರ್ತಕ್ಕಂಥ ಸಭೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವು ಸಿ ಎಂ ಸಾಹೇಬರನ್ನ ಭೇಟಿ ಮಾಡುವಂತಹ ತೀರ್ಮಾನವನ್ನ ಕೈಗೊಂಡಿದ್ದೇವೆ.
ಇವತ್ತಿನ ದಿವಸ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಮಡಿವಾಳ ಸಮುದಾಯ ಎಚ್ಚೆತ್ಕೊಂಡಿದೆ.
ಇಲ್ಲಿವರೆಗೂ ಹಲವಾರು ಹೋರಾಟಗಳನ್ನ, ಸಭೆಗಳನ್ನ ನಡೆಸ್ತಾ ಬಂದಿದ್ದೀವಿ. ಪರಿಶಿಷ್ಟ ಜಾತಿಗೆ ಸೇರಿಸಿ ಅಂತಕ್ಕಂತಹ ಒಂದು ಮನ್ನಣೆಯನ್ನ ಸರ್ಕಾರಕ್ಕೆ ಮುಟ್ಟಿಸೋಲ್ಲಿ ನಾವು ಯಶಸ್ವಿ ಆಗಬೇಕು ಅಂತ ಎಲ್ಲಾ ಹೋರಾಟಗಳಲ್ಲೂ ಭಾಗಿಯಾಗಿದ್ದೀವಿ. ಇನ್ನು ಮುಂದೆ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನ ಹಮ್ಮಿಕೊಳ್ಬೇಕು ಅಂತ ಹೇಳಿ ನಾವು ಬಯ- ಬಯಸಿದ್ದೀವಿ. ಇದೊಂದೇ ಹೋರಾಟ ಅಲ್ಲ, ಪರಿಶಿಷ್ಟ ಜಾತಿ ವರ್ಗ ನಮ್ಮ ಮಡಿವಾಳರನ್ನ ಸೇ ಎಲ್ಲಿವರೆಗೂ ಸೇರ್ಸಲ್ವೋ ಅಲ್ಲಿವರೆಗೂ ಕೂಡ ಸಾವಿರ ಹೋರಾಟ ಆಗಲಿ ನಾವು ಮಾಡ್ತೀವಿ ಅಂತಕ್ಕಂತಹ ಪ್ರಯತ್ನದ ಫಲವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀವಿ. ಎಷ್ಟೇ ಹೋರಾಟ ಆಗಲಿ ನಾವು ತಗೊಳ್ದಲ್ಲೇ ಅಂತೂ ಬಿಡಲ್ಲ. ನೀವು ಕೊಡಬೇಕು, ನಾವು ತಗೋಬೇಕು. ಅಲ್ಲಿವರೆಗಷ್ಟೇ ನಮ್ಮ ಹೋರಾಟ ನಿಲ್ಲುತ್ತೆ ಅಂತಕ್ಕಂಥ ಮಾತನ್ನ ದಿಟ್ಟವಾಗಿ ಹೇಳ್ತೀವಿ. ಶಿವಕುಮಾರ್, ರಾಮನಗರ ಮಡಿವಾಳ ಸಂಘದ ಜಿಲ್ಲಾಧ್ಯಕ್ಷರು.